ನಿಮ್ಮಿಬ್ಬರ ಮಧ್ಯೆ ವಯಸ್ಸಿನ ಅಂತರ ಇದ್ದರೂ ಕೂಡ ಆ ವ್ಯಕ್ತಿ ನಿಮ್ಮ ಜೊತೆ ಪ್ರೀತಿಲ್ ಬಿದ್ರು. ನೀವಿವತ್ತು ಈ ಸಂದೇಶನ ಕೇಳಬೇಕು ಅನ್ಕೋತಿದ್ದಾನೆ ಆ ದೇವರು. ಪ್ರೀತಿ ಕೆಲವೊಮ್ಮೆ ಸಮಾಜದ ನಿಯಮಗಳನ್ನ ಫಾಲೋ ಮಾಡಲ್ಲ. ಅದು ನಿನ್ನ ವಯಸ್ಸು, ನಿನ್ನ ಸ್ಥಾನಮಾನ ಅಥವಾ ನಿಮ್ಮ ಬ್ಯಾಕ್ಗ್ರೌಂಡ್ನ ಚೆಕ್ ಮಾಡಲ್ಲ. ಯಾರು ದೊಡ್ಡೋರು ಯಾರು ಚಿಕ್ಕೋರು ಅನ್ನೋದು ಮುಖ್ಯ ಅಲ್ಲ. ಲಾಜಿಕ್ ಕೈಯಲ್ಲಿ ಯಾವತ್ತಿಗೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ಎರಡು ಆತ್ಮಗಳನ್ನು ಕನೆಕ್ಟ್ ಮಾಡುತ್ತೆ. ಮತ್ತೆ ಈಗ ನೀವಿದನ್ನು ಕೇಳ್ತಿದ್ರೆ ಬಹುಶಃ ಈ ಸಂದೇಶ ನಿಮಗೆ ಆಗಿರ್ಬೋದು. ಯಾಕಂದರೆ ಆ ದೇವರು ನೀವಿವತ್ತು ಒಂದು ಪವರ್ಫುಲ್ ಆಗಿರೋ ಏನೋ ಒಂದನ್ನು ತಿಳ್ಕೋಬೇಕು ಅಂತ ಬಯಸ್ತಾ ಇದ್ದಾನೆ. ಸದ್ದಿಲ್ಲದೆ ಆಳವಾಗಿ ನಿಮ್ಮ ಜೊತೆ ಪ್ರೀತಿಲಿ ಬಿದ್ದಿರೋ ವ್ಯಕ್ತಿ ಬಗ್ಗೆ. ಹಾಗಿದ್ರೆ ಶುರು ಹಚ್ಕೊಳ್ಳೋಣ. Number one, when love doesn't ask for permission. ಎರಡು ಆತ್ಮಗಳು ಭೇಟಿಯಾಗೋ ಒಂದು ಕ್ಷಣ ಬರುತ್ತೆ. ಆದರೆ ಅದು ಕಾಕತಾಳೀಯ ಅಲ್ಲ, ದೈವಿಕ ವಿನ್ಯಾಸದಿಂದ. ಅನಿರೀಕ್ಷಿತ ಸ್ಥಳಗಳಲ್ಲಿ, ವಿಚಿತ್ರ ಸಮಯಗಳಲ್ಲಿ, ಕೆಲವು ವ್ಯತ್ಯಾಸಗಳ ಜೊತೆ ಅವರು ನಿಮ್ಮನ್ನ ಭೇಟಿಯಾಗ್ತಾರೆ. ಮತ್ತೆ ಆ ವ್ಯತ್ಯಾಸಗಳು ಜಗತ್ತನ್ನೇ ಕನ್ಫ್ಯೂಸ್ ಮಾಡ್ತವೆ. ಆದರೆ ನಿಮ್ಮ ಹೃದಯನ ಪೂರ್ಣಗೊಳಿಸೋ ವ್ಯತ್ಯಾಸಗಳು. ಬಹುಶಃ ಆ ವ್ಯಕ್ತಿ ವಯಸ್ಸಲ್ಲಿ ನಿಮಗಿಂತ ದೊಡ್ಡೋರಾಗಿರ್ಬೋದು, ನೀವು ಅವರಿಗಿಂತ ಚಿಕ್ಕೋರಾಗಿರ್ಬೋದು. ಬಹುಶಃ ಸಮಾಜ ಗುಸುಗುಸು ಅನ್ಬೋದು, ಜನ ಏನಂತಾರೆ. ಆದರೆ ಪ್ರೀತಿ ಯಾರ ಅನುಮತಿನೂ ಕೇಳೋದಿಲ್ಲ. ಪ್ರೀತಿ ಕೇಳೋದು ಒಂದೇ ಒಂದು ಪ್ರಶ್ನೆ, ನಿನ್ನ ಆತ್ಮ ನನ್ನ ಆತ್ಮನ ರೆಕಗ್ನೈಸ್ ಮಾಡುತ್ತಾ? ಮತ್ತೆ ಆ ರೆಕಗ್ನಿಷನ್ ಯಾವಾಗ ನಡೆಯುತ್ತೋ ಅದು ನಿಮ್ಮಿಬ್ಬರಿಗೂ ಕೂಡ ನಿರಾಕರಿಸೋಕ್ಕಾಗದೇ ಇರೋ ಒಂದು ಕಿಡಿ ರೀತಿ ಇರುತ್ತೆ. ನೀವದನ್ನ ಮರೆ ಮಾಡೋಕೆ ಪ್ರಯತ್ನ ಮಾಡ್ಬೋದು, ಅದನ್ನ ನಿರ್ಲಕ್ಷ್ಯ ಮಾಡೋಕೆ ಪ್ರಯತ್ನ ಮಾಡ್ಬೋದು. ಆದರೆ ನಿಮ್ಮ ಹೃದಯಕ್ಕೆ ಗೊತ್ತಿರುತ್ತೆ ಇಲ್ಲಿ ಏನೋ ಒಂದು ದೈವಿಕತೆ ಇದೆ ಅನ್ನೋದು. Number two, their heart speaks in silence. ಆ ವ್ಯಕ್ತಿ ಅವ್ರಿಗೇನು ಫೀಲ್ ಆಗ್ತಿದೆ ಅನ್ನೋದನ್ನ ಯಾವಾಗಲೂ ನಿಮ್ಮ ಹತ್ರ ಹೇಳ್ದೇ ಇರ್ಬೋದು, ಮೌನವಾಗಿರ್ಬೋದು. ಅವರು ಕೇರ್ ಮಾಡಲ್ಲ ಅನ್ನೋ ಕಾರಣಕ್ಕಲ್ಲ, ತುಂಬ ಕೇರ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ. ಅವರು ಜಡ್ಜ್ಮೆಂಟ್ನ ಭಯದಲ್ಲಿರ್ತಾರೆ, ವರ್ಷಗಳ ವ್ಯತ್ಯಾಸದ ಭಯದಲ್ಲಿರ್ತಾರೆ, ಪಡ್ಕೊಳ್ಳೋ ಮೊದಲೇ ನಿಮ್ಮನ್ನ ಕಳ್ಕೊಳ್ಳೋ ಭಯದಲ್ಲಿರ್ತಾರೆ. ಆದರೆ ಒಳಗಡೆ ನೀವು ನಗೋದನ್ನ ಅವ್ರು ನೋಡ್ದಾಗ್ಲೆಲ್ಲ ಅವರಲ್ಲಿ ಯಾವುದೋ ಒಂದು ವಿಷಯ ಹೀಲಾಗತ್ತೆ. ನೀವು ಮಾತಾಡೋ ಪ್ರತಿ ಸಲ ಅವರ ಒಳಗಡೆ ಏನೋ ಒಂದು ಜೀವಂತವಾಗತ್ತೆ. ಒಂದು ರೀತಿ ನೀವು ಪೀಸ್ ಆಫ್ ಪೀಸ್ ಇದ್ದ ಹಾಗೆ. ಅವರು ಆ ಪೀಸ್ನ ಯಾವತ್ತಿಗೂ ಹುಡುಕಲ್ಲ ಅನ್ಕೊಂಡಿದ್ರು. ಅವರು ಸ್ಟ್ರಾಂಗ್ ಆಗಿರೋದಕ್ಕೆ ಪ್ರಯತ್ನ ಮಾಡ್ತಾರೆ, ನಾರ್ಮಲ್ ಆಗಿರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ನೀವು ಹತ್ತಿರದಲ್ಲಿದ್ದಾಗ ಅವರ ಕಣ್ಣುಗಳು ಸುಳ್ಳು ಹೇಳಲ್ಲ. ಅವರ ಆತ್ಮ ಪಿಸುಗೂಡೋಕೆ ಪ್ರಾರಂಭ ಮಾಡುತ್ತೆ, ನಾನಿಷ್ಟು ದಿನ ಕಾಯ್ತಾ ಇದ್ದಿದ್ದು ಇವರಿಗೋಸ್ಕರನೇನಾ ಅಂತ.
Number three, God's plan is greater than society's rule. ಕೆಲವೊಮ್ಮೆ ಆ ದೇವರು ಈ ಜಗತ್ತಿಗೆ ಅರ್ಥ ಆಗದೆ ಇರೋ ರೀತಿಯಲ್ಲಿ ಜನರನ್ನ ಒಟ್ಟುಗೂಡಿಸ್ತಾನೆ. ಯಾಕಂದ್ರೆ ಅವರ ಕನೆಕ್ಷನ್ ಪ್ರಪಂಚದ ಅನುಮೋದನೆಗಾಗಿ ಅಲ್ಲ, ಅದು ಆತ್ಮದ ವಿಕಸನಕ್ಕಾಗಿ. ಯಾವತ್ತಾದರೂ ನಿಮ್ಮನ್ನ ನೀವೇ ಕೇಳ್ಕೊಂಡಿದ್ದೀರ, ಆ ವ್ಯಕ್ತಿ ಜೊತೆ ಇಷ್ಟೊಂದು ಆಳವಾದ ಬಾಂಧವ್ಯ ನನಗೆ ಯಾಕಿದೆ ಅಂತ, ಅವ್ರು ಯಾಕೆ ನನ್ನವರು ಅನ್ನೋ ರೀತಿ ಫೀಲ್ ಆಗ್ತಿದೆ ಅಂತ? ಅವರು ಚಿಕ್ಕವರಾಗಿದ್ರು ಅಥವಾ ದೊಡ್ಡವರಾಗಿದ್ರು ಕೂಡ ಬಹುಶಃ ಆ ದೇವರು ಈ ಕನೆಕ್ಷನ್ನ ಯಾವುದೋ ಒಂದು ದೊಡ್ಡ ಕಾರಣಕ್ಕೆ ಆರಿಸ್ಕೊಂಡಿರ್ಬೋದು. ವಯಸ್ಸು ಕೇವಲ ಒಂದು ಸಂಖ್ಯೆ ಅಷ್ಟೆ, ಆದರೆ ಕನೆಕ್ಷನ್ it's timeless. ಆತ್ಮಕ್ಕೆ ಸುಕ್ಕುಗಳಿಲ್ಲ, ಆತ್ಮಕ್ಕೆ ವಯಸ್ಸಾಗಲ್ಲ. ಅದರಲ್ಲಿ ನೆನಪುಗಳು, ಪಾಠಗಳು ಮತ್ತೆ ಪ್ರೀತಿ ಮಾತ್ರ ಇರುತ್ತೆ. ಮತ್ತೆ ಕೆಲವೊಮ್ಮೆ ಯಾವುದೋ ಜನ್ಮದಲ್ಲಿ ಪರಸ್ಪರ ಗೊತ್ತಿದ್ದ ಎರಡು ಆತ್ಮಗಳು ಈ ಜೀವನದಲ್ಲಿ ವಿಭಿನ್ನ ಯುಗಗಳಲ್ಲಿ, ವಿಭಿನ್ನ ದೇಹಗಳಲ್ಲಿ, ಅದೇ ಹಂಬಲದಲ್ಲಿ, ಅದೇ ರೆಕಗ್ನಿಷನ್ನಲ್ಲಿ, ಅದೇ ದೈವಿಕ ಆಕರ್ಷಣೆ ಜೊತೆಯಲ್ಲಿ ಮತ್ತೆ ಭೇಟಿಯಾಗ್ತವೆ. Number four, they fell in love with your soul. ಈ ವ್ಯಕ್ತಿ ನಿಮ್ಮನ್ನ ಪ್ರೀತಿಸಿದ್ದು ನಿಮ್ಮ ಲುಕ್ಸ್ ನೋಡಿ ಅಲ್ಲ. ಅವರು ನಿಮ್ಮ ಸ್ಥಾನಮಾನ, ನಿಮ್ಮ ಕೆಲಸ ಅಥವಾ ನಿಮ್ಮ ಹತ್ರ ಇರೋ ದುಡ್ಡು ನೋಡಿ ಪ್ರೀತಿಸಲ್ಲ. ಅವರು ಪ್ರೀತಿಲ್ ಬಿದ್ದಿದ್ದು ನಿಮ್ಮ ಆತ್ಮದ ಜೊತೆ. ಅವರು ಗೊಂದಲದಲ್ಲಿದ್ದಾಗ ನೀವವರನ್ನ ಸಮಾಧಾನ ಮಾಡೋ ರೀತಿ, ನೀವು ಹೇಗೆ ಕೇಳ್ತೀರ, ಹೇಗೆ ಕೇರ್ ಮಾಡ್ತೀರ, ಅವರ ಬಾಯಿಯಿಂದ ಹೇಳ್ದೇ ಇದ್ರೂ ಕೂಡ ಅವರ ಭಾವನೆಗಳನ್ನ ಹೇಗೆ ಅರ್ಥ ಮಾಡ್ಕೋತೀರ ಅನ್ನೋದನ್ನ ಇಷ್ಟಪಡ್ತಾರೆ. ಮತ್ತೆ ಅದು ಅಪರೂಪ. ಕೇವಲ ತಾತ್ಕಾಲಿಕ ಜನರಿಂದಾನೇ ತುಂಬಿರೋ ಈ ಜಗತ್ತಲ್ಲಿ ನೀವೇ ಅವರ ಶಾಂತಿ ಆಗ್ತೀರ. ಅವರದನ್ನ ಮರೆಯೋಕೆ ಪ್ರಯತ್ನ ಮಾಡಿದ್ರು, ಅದನ್ನ ಫ್ರೆಂಡ್ಶಿಪ್ ಅಂತ ಕರೆದ್ರೂ ಕೂಡ ಪ್ರೀತಿ ಇನ್ನೂ ಅಸ್ತಿತ್ವದಲ್ಲೇ ಇದೆ ಅನ್ನೋದನ್ನ ಅವರಿಗೆ ನೆನಪು ಮಾಡಿದವರು ನೀವು. ಅದು ಅವರ ಹೃದಯಕ್ಕೂ ಕೂಡ ಗೊತ್ತಿದೆ. ನೀವವರ ಒಳಗಡೆ ಏನೋ ಒಂದನ್ನ ಶಾಶ್ವತವಾಗಿ ಬದಲಾಯಿಸಿದ್ದೀರ. Number five, when the world doesn't understand. ಸತ್ಯ ಏನಂದ್ರೆ, ವಯಸ್ಸಿನ ವ್ಯತ್ಯಾಸದ ಜೊತೆ ಪ್ರೀತಿಸೋದು ಸುಲಭ ಅಲ್ಲ. ಜನ ಮಾತಾಡ್ತಾರೆ, ಪ್ರಶ್ನೆ ಮಾಡ್ತಾರೆ, ಜಡ್ಜ್ ಮಾಡ್ತಾರೆ. ನಿಮ್ಮ ಹೃದಯಕ್ಕೆ ಈಗಾಗಲೇ ಗೊತ್ತಿರೋದನ್ನ ಅದರ ಬಗ್ಗೆ ಅನುಮಾನ ಮೂಡೋ ರೀತಿ ಮಾಡ್ತಾರೆ. ಆದರೆ ಇದನ್ನ ನೆನ್ಪಿಟ್ಕೊಳ್ಳಿ, ಆ ದೇವರು ಜನಗಳ ಅಪ್ರೂವಲ್ಗೋಸ್ಕರ ಸಂಪರ್ಕಗಳನ್ನು ಸೃಷ್ಟಿ ಮಾಡೋದಿಲ್ಲ. ನಿಮ್ಮ ಆತ್ಮದಲ್ಲಿ ಏನಾದರೂ ಒಂದನ್ನ ಜಾಗೃತಗೊಳಿಸೋದಕ್ಕೆ ಅವನು ಸಂಪರ್ಕಗಳನ್ನು ಸೃಷ್ಟಿ ಮಾಡ್ತಾನೆ. ಈ ಪ್ರೀತಿ ಬೆಳಿಬೇಕು ಅಂತ ಉದ್ದೇಶ ಇದ್ರೆ ಅದು ಬೆಳೆಯುತ್ತೆ. ನಿಮ್ಮಿಬ್ಬರನ್ನ ಹೀಲ್ ಮಾಡಬೇಕು ಅನ್ನೋ ಉದ್ದೇಶ ಇದ್ರೆ ನಿಮ್ಮನ್ನ ಹೀಲ್ ಮಾಡುತ್ತೆ. ಯಾಕಂದ್ರೆ ಪ್ಯೂರ್ ಲವ್ಗೆ ದೃಢೀಕರಣದ ಅವಶ್ಯಕತೆ ಇಲ್ಲ, ಅದಕ್ಕೆ ಬೇಕಾಗಿರೋದು ನಂಬಿಕೆ ಮಾತ್ರ.
ಅನ್ಕಂಡೀಷನಲ್ love ಬಗ್ಗೆ ನಿಮಗೆ ಕಲಿಸೋದಕ್ಕೆ, ಷರತ್ತುಗಳಿಲ್ಲದೆ ಕಾಳಜಿ ವಹಿಸೋದರ ಅರ್ಥವನ್ನ ನಿಮಗೆ ತೋರಿಸೋದಕ್ಕೆ, ಭಯ ಇಲ್ಲದೆ ಪ್ರೀತಿಸೋದಕ್ಕೆ, ವರ್ಷಗಳನ್ನು ಮೀರಿ ನೋಡೋದಕ್ಕೆ, ಮತ್ತೆ ಲಾಜಿಕ್ನು ಮೀರಿ ನಂಬೋದಕ್ಕೆ ಆ ವ್ಯಕ್ತಿನ ದೇವರು ನಿಮ್ಮ ಜೀವನಕ್ಕೆ ತಂದಿರ್ಬೋದು. Number six, signs that this person truly loves you. ನೀವಿದನ್ನ ಚಿಕ್ಕದಾಗೆ ನೋಟಿಸ್ ಮಾಡಿರ್ತೀರ. ಐದಾರು ತಿಂಗಳು ಹಿಂದೆ ಹೇಳಿರೋದನ್ನ ಅವರು ನೆನ್ಪು ಮಾಡ್ಕೊಳ್ಳೋ ರೀತಿ, ಸೈಲೆಂಟಾಗಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ರೀತಿ, ಅವರ ಲೈಫ್ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಿಮಗೋಸ್ಕರ ಸಮಯವನ್ನ ಮೀಸಲಿಡೋ ರೀತಿಲಿ ಅವರು ತಮ್ಮ ಭಾವನೆಗಳನ್ನ ನೇರವಾಗಿ ವ್ಯಕ್ತಪಡಿಸದೇ ಇರ್ಬೋದು, ಆದರೆ ಅವರ ಆ್ಯಕ್ಷನ್ಸೇ ಮಾತಾಡ್ತವೆ. ಅವರ ಕಣ್ಣುಗಳು, ತುಟಿಗಳು ಯಾವತ್ತಿಗೂ ಹೇಳೋಕ್ಕಾಗದೇ ಇರೋದನ್ನ ಹೇಳ್ತವೆ. ನೀವು ಅವ್ರ ಮುಂದೆ ಹೋದಾಗ ಅವರ ಎನರ್ಜಿ ಬದಲಾಗುತ್ತೆ. ನೀವು ಅವ್ರ ಸುತ್ತ ಇದ್ದಾಗ ಅವರ ಅಸ್ತಿತ್ವ ಸಾಫ್ಟ್ ಆಗುತ್ತೆ. ಯಾಕಂದರೆ ಅವರ ಶಾಂತಿ ನೀವೇ ಆಗಿರ್ತೀರ. ಮತ್ತೆ ಅವರು ಪ್ರಾರ್ಥನೆ ಮಾಡೋವಾಗ ಕೆಲವೊಮ್ಮೆ ಅವರಿಗೇ ಅರಿವಿಲ್ಲದೆ ನಿಮ್ಮನ್ನ ನೆನಪಿಸ್ಕೋತಾರೆ. Number seven, God's message to you today. ನೀವೀಗ ಈ ಮೆಸೇಜ್ನ ಕೇಳ್ತಿದ್ರೆ ನಿಮ್ಮ ಕಡೆ ಬರ್ತಾ ಇರೋ ಪ್ರೀತಿ ಬಗ್ಗೆ ಡೌಟ್ ಪಡೋದನ್ನ ನಿಲ್ಲಿಸ್ಬೇಕು ಅಂತ ಬಯಸ್ತಾನೆ. ಅದು ತಪ್ಪಲ್ಲ, ಪಾಪ ಅಲ್ಲ, ಭ್ರಮೆನೂ ಅಲ್ಲ. ಅದು ಒಂದು ವರದಾನ, ಪಾಠ, ಗುಣಪಡಿಸುವಿಕೆ, ನಿಮ್ಮ ಸ್ವಂತ ಬೆಳಕನ್ನ ನಿಮಗೆ ಪ್ರತಿಫಲಿಸೋ ಕನ್ನಡಿ. ದೇವರು ಹೇಳ್ತಾನೆ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಿದ್ದು ನಿಮ್ಮನ್ನ ಕನ್ಫ್ಯೂಸ್ ಮಾಡೋದಕ್ಕಲ್ಲ, ಆದರೆ ಪ್ರೀತಿ ಜೀವನದ ಯಾವುದೇ ಹಂತದಲ್ಲಿ ನಿಮ್ಮನ್ನ ಹುಡುಕೊಂಡು ಬರ್ಬೋದು ಅನ್ನೋದನ್ನ ನಿಮಗೆ ನೆನಪು ಮಾಡೋದಕ್ಕೆ. ಈ ಕನೆಕ್ಷನ್ ನಿಮ್ಮ ಆತ್ಮದ ಪ್ರಯಾಣದ ಭಾಗವಾಗಿದೆ ಅನ್ನೋದನ್ನ ನೀವು ತಿಳ್ಕೋಬೇಕು ಅಂತ ಅವನು ಬಯಸ್ತಾನೆ. ಇದು ನಿಮಗೆ ತಾಳ್ಮೆ, ನಂಬಿಕೆ ಮತ್ತೆ ದೈವಿಕ ಸಮಯದ ಬಗ್ಗೆ ಕಲಿಸುತ್ತೆ. ಬಹುಶಃ ನೀವಿನ್ನೂ ಕೂಡ ಒಟ್ಟಿಗೆ ಸೇರದೇ ಇರ್ಬೋದು. ಬಹುಶಃ ನಿಮ್ಮ ಜೀವನದ ನಡುವೆ ದೂರ ಅಥವಾ ಭಯ ನಿಂತಿರ್ಬೋದು. ಆದರೆ ನಿಮಗೆ ಕಾಣದೇ ಇರೋ ಲೋಕದಲ್ಲಿ ನಿಮ್ಮ ಆತ್ಮಗಳು ಈಗಾಗಲೇ ಮಾತಾಡ್ಕೋತಿದ್ದಾವೆ, ಈಗಾಗಲೇ ಕೈ ಕೈ ಹಿಡ್ಕೊಂಡಿದ್ದಾವೆ, ಮತ್ತೆ ಈಗಾಗಲೇ ಸಂಪರ್ಕ ಹೊಂದಿದ್ದಾವೆ. Number eight, what you both need to understand. ನೀವಿಬ್ಬರೂ ಅರ್ಥ ಮಾಡ್ಕೋಬೇಕಾಗಿರೋದೇನು? ನಿಜವಾದ ಪ್ರೀತಿ ಯಾವಾಗಲೂ ಸುಲಭ ಅಲ್ಲ. Real love isn't always easy. ವಯಸ್ಸಿನ ಹೊಂದಾಣಿಕೆ ಮಾಡೋದ್ರ ಬಗ್ಗೆ ಅಲ್ಲ, ಶಕ್ತಿಗಳನ್ನು ಹೊಂದಾಣಿಕೆ ಮಾಡೋದ್ರ ಬಗ್ಗೆ, ವಿವರಣೆ ಇಲ್ಲದೆ ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ. ಆ ವ್ಯಕ್ತಿ ಅದನ್ನು ನಿಮ್ಮ ಜೊತೆ ಫೀಲ್ ಮಾಡ್ತಾರೆ, ಬಟ್ ಡೀಪ್ ಇನ್ಸೈಡ್ ನೀವು ಕೂಡ. ಈ ಪ್ರಪಂಚ ಏನೇ ಹೇಳಿದ್ರೂ ನಿಮ್ಮಿಬ್ಬರ ಮಧ್ಯೆ ದೈವಿಕವಾದದ್ದು ಏನೋ ನಡೀತಿದೆ ಅನ್ನೋದು ನಿಮ್ಮಿಬ್ಬರಿಗೂ ಗೊತ್ತಿದೆ.
ಬಹುಶಃ ಒಂದು ದಿನ ಆ ದೇವರು ನೀವು ನಿರೀಕ್ಷೆನೂ ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ನಿಮ್ಮನ್ನ ಒಂದುಗೂಡಿಸ್ಬೋದು. ಬಹುಶಃ ಅವನು ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಪ್ರೀತಿನ ಬಳಸ್ಬೋದು. ಏನೇ ಆದರೂ ಈ ಸಂಬಂಧ ಯಾವಾಗಲೂ ಪವಿತ್ರವಾಗಿರುತ್ತೆ. ಯಾಕಂದ್ರೆ ಎರಡು ಆತ್ಮಗಳು ಸತ್ಯದಲ್ಲಿ ಸಂಪರ್ಕಗೊಂಡಾಗ ಅವು ಯಾವತ್ತಿಗೂ ಬೇರೆಯಾಗೋದಿಲ್ಲ. ಅವು ರೂಪಾಂತರಗೊಳ್ತವೆ, ವಿಕಸನಗೊಳ್ತವೆ, ಮತ್ತೆ ಮೌನವಾಗಿ ಪ್ರಾರ್ಥನೆಯಲ್ಲಿ, ನೆನಪಿನಲ್ಲಿ, ವಿಧಿಯಲ್ಲಿ ಪ್ರೀತಿಸೋದನ್ನ ಮುಂದುವರಿಸ್ತವೆ. Conclusion, a message from the heart, ಹೃದಯದಿಂದ ಬಂದ ಸಂದೇಶ. ಸೊ ನೀವಿವತ್ತು ಇದನ್ನ ಕೇಳ್ತಿದ್ರೆ ದೇವರು ನಿಮಗೆ ನೆನಪು ಮಾಡ್ತಿದ್ದಾನೆ, ಪ್ರೀತಿ ಸಮಯ ಅಥವಾ ವಯಸ್ಸಿಗೆ ಸೀಮಿತವಾಗಿಲ್ಲ, ಅದು ಉದ್ದೇಶದಿಂದಾನೇ ಬದ್ಧವಾಗಿರುತ್ತೆ ಅನ್ನೋದನ್ನು. ಯಾರೋ ಒಬ್ಬರಿಗೆ ನಿಮ್ಮ ಮೇಲೆ ಆಳವಾದ ಪ್ರೀತಿ ಇದೆ, ನಿಮ್ಮ ವಯಸ್ಸಿನಿಂದ ಅಲ್ಲ, ಬದಲಾಗಿ ನೀವು ಯಾರು ಅನ್ನೋದ್ರಿಂದ. ಅವರು ನಿಮ್ಮ ಬೆಳಕನ್ನು ನೋಡ್ತಾರೆ, ಅವರು ನಿಮ್ಮ ಒಳ್ಳೆತನನ ಫೀಲ್ ಮಾಡ್ತಾರೆ, ಮತ್ತೆ ಅವರ ಆತ್ಮದ ಪ್ರತಿಯೊಂದು ಭಾಗನೂ ಪಿಸ್ಕೊಡುತ್ತೆ, ನನ್ನನ್ನ ಜಾಗೃತಗೊಳಿಸೋದಕ್ಕೆ ದೇವರು ಇವರನ್ನ ಕಳಿಸಿದಾನೆ ಅಂತ. ಆದ್ರಿಂದ ಅದನ್ನ ಪ್ರಶ್ನೆ ಮಾಡಬೇಡಿ, ಭಯ ಪಡಬೇಡಿ, ಅದನ್ನ ನಂಬಿ. ಯಾಕಂದ್ರೆ ಕೆಲವೊಂದ್ಸಲ ಅತ್ಯಂತ ದೊಡ್ಡ ಪ್ರೇಮ ಕಥೆಗಳು ನಿಯಮಗಳನ್ನ ಪಾಲಿಸದ, ಆದರೆ ದೇವರ ಯೋಜನೆಗಳನ್ನ ಅನುಸರಿಸೋ ಪ್ರೇಮ ಕಥೆಗಳಾಗಿರ್ತವೆ. ಮತ್ತೆ ಬಹುಶಃ ಈ ಸುಂದರವಾದ ವಿವರಿಸಲಾಗದ ಸಂಪರ್ಕ ಅವುಗಳಲ್ಲಿ ಒಂದಾಗಿರ್ಬೋದು. ಎಂಡಿಂಗ್. ಆ ವ್ಯಕ್ತಿ ವಯಸ್ಸಿನ ಅಂತರ ಇದ್ರೂ ಕೂಡ ನಿಮ್ಮನ್ನ ಪ್ರೀತಿಸಿದ್ರು. ಯಾಕಂದ್ರೆ ಅವರ ಆತ್ಮ ನಿಮ್ಮ ಆತ್ಮನ ರೆಕಗ್ನೈಸ್ ಮಾಡ್ತು. ಮತ್ತೆ ಅದ್ಯಾವತ್ತಿಗೂ ಕಾಕತಾಳೀಯ ಅಲ್ಲ ಅನ್ನೋದನ್ನ ಆ ದೇವರು ನಿಮಗೆ ತಿಳಿಸೋದಕ್ಕೆ ಬಯಸ್ತಾನೆ. ಮತ್ತೆ ಅದು ದೈವಿಕ ಸಮಯವಾಗಿತ್ತು. ನಿಮಗೂ ಕೂಡ ನಾನು ಹೇಳಿದ್ದು ಸರಿ ಅನ್ನಿಸ್ತಿದ್ಯಾ? ನಿಮಗೂ ಕೂಡ ಅದೇ ರೀತಿ ಕನೆಕ್ಷನ್ ಇದೆ ಅಂತ ನಿಮ್ಗನ್ನಿಸ್ತಾ ಇದೆಯಾ? ಹಾಗಿದ್ರೆ ಕಮೆಂಟ್ಸಲ್ಲಿ ಟ್ರೂ love ಅಂತ ಕಮೆಂಟ್ ಮಾಡಿ. ಈ ಸಂದೇಶ ಎಷ್ಟು ಜನಕ್ಕೆ ರೀಚ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ.